ಇದು ಯಾವ ಸಾಂಗ್ ಅಂತ ಹೇಳ್ಬೇಕು.
ಇದು ಯಾವ ಸಾಂಗ್ ಅಂತ?
ಸಾಂಗಾ? ಕನ್ನಡ ಸಾಂಗ್ ಇದ್ದಾನೆ.
ಎಲ್ಲ ಕನ್ನಡ ಸಾಂಗ್ ನಮ್ದೆಲ್ಲ. ಹೇಳು bro.
Bro, ಇವು ಡೈಲಿ ಮಾಡ್ತೀವಂತೆ bro.
Guys, welcome back my new video. So ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹತ್ರ ಒಬ್ರು ಇದ್ದಾರೆ, ಬನ್ನಿ ಈಗ ಅವನ welcome ಮಾಡೋಣ. ಬ್ರೋ, ನಿಮ್ಮ ಹೆಸರು ಬ್ರೋ?
ಆಕಾಶ್.
ಬ್ರೋ, ನಿಮ್ಮ ಹೆಸರು?
ಜತಿನ್.
ಓಕೆ ಬ್ರೋ, ಇವಾಗ ತ್ರೀ ಕ್ವಶನ್ಸ್ ಇರುತ್ತೆ ಬ್ರೋ. ತ್ರೀ ಕ್ವಶನ್ಸ್ ಇರುತ್ತೆ. ತ್ರೀ ಕ್ವಶನ್ಗೆ ಸರಿಯಾದ ಉತ್ತರವನ್ನು ಕೊಟ್ಟರೆ 100 ರುಪೀಸ್ ಕ್ಯಾಶ್ ಕೊಡ್ತೀವಿ.
100 ರುಪೀಸ್ ಕ್ಯಾಶ್ ಕೊಡ್ತೀರಾ? 100 ರುಪೀಸ್ ಕ್ಯಾಶ್ ಕೊಡ್ತೀರಾ?
ಹಾಂ ಬ್ರೋ. ಈಗ ಫಸ್ಟ್ ಕ್ವಶನ್ ಬ್ರೋ, ಹುಟ್ಟಿದ ಕೂಡಲೇ ಸಾಯುತ್ತಾರೆ, ನಾನು ಯಾರು?
ಹುಟ್ಟಿದ ಕೂಡಲೇ ಸಾಯುತ್ತಾರೆ, ನಾನು ಯಾರು?
ಹುಟ್ಟಿದ ಕೂಡಲೇ ಸತ್ತೋತಾರ?
ಮೊಟ್ಟೆನಾ?
ಇಲ್ಲ ಇಲ್ಲ ಬ್ರೋ, ಇಲ್ಲ.
ಆಮ್ಲೆಟ್.
ಏನೇನು?
ಆಮ್ಲೆಟು.
ಹುಟ್ಟಿದ ಕೂಡಲೇ ಸಾಯುತ್ತಾನೆ, ನಾನು ಯಾರು?
ಹುಟ್ಟಿದ ಕೂಡಲೇ ಸಾಯುತ್ತಾನೆ.
ಹಿಂಟ್ ಕೊಡು ಬ್ರೋ.
ಇವಾಗಲೂ ಮಾಡ್ತಾನೆ ಇದ್ದೀವಿ.
ಇವಾಗಲೂ ಮಾಡ್ತಾನೆ ಇದೀವಾ?
ಇದು ಜೀವನ ಅಲ್ಲ ಕಣ, ನನ್ನ ಯಾಕ್ಲ ಬದುಕಿಸ್ದೆ?
ಇವು ಡೈಲಿ ಮಾಡ್ತೀವಂತೆ ಬ್ರೋ.
ಗಾಳಿನಾ?
ಶಬ್ದ ಬ್ರೋ.
ಶಬ್ದ.
ಹಾಂ.
ಹುಟ್ಟಿದ ತಕ್ಷಣ ಸಾಯುತ್ತೆ ಸರ್.
ನೆಕ್ಸ್ಟ್ ಬ್ರೋ, ಇದು ಯಾವ ಮೂವಿ ಅಂತ ಹೇಳಬೇಕು. ಇದು ಯಾವ ಮೂವಿ ಅಂತ ಹೇಳಬೇಕು.
ಯಾವುದು ಬ್ರೋ ಇದು? ಕನ್ನಡ ಮೂವಿನಾ?
ಹಾಂ, ಹೌದೌದು.
ಬ್ರೋ, ಯಾವುದು ಬ್ರೋ ಕನ್ನಡ ಮೂವಿ? ಎಷ್ಟು ಮೂವಿ ನೋಡ್ತೀರಾ ನೀವು? Guess the movie name.
Love birds.
ಇನ್ನು ಇನ್ನು ಏನೋ ಬೇಕಣ.
ಇಲ್ಲ ಇಲ್ಲ ಬ್ರೋ, ಇದು ಶಿವರಾಜ್ ಕುಮಾರ್ ಅವರ ಮೂವಿ, ಶಿವಣ್ಣ ಮೂವಿ.
Shivanna movie.
Shivanna.
ಇಲ್ಲ ಇಲ್ಲ ಬ್ರೋ.
ಓಮು ಅಲ್ಲ.
ಜೊತೆ ಜೊತೆ
ನೀವು ಹೇಳಿ ಬ್ರೋ, ಆಯಿತು.
ಗೆಸ್ ಮಾಡ್ತೈತೆ ಅಣ್ಣ.
ಹಾಂ, ಹೇಳಿ ಬ್ರೋ, ಪರವಾಗಿಲ್ಲ, ಏನಾಗಲ್ಲ ಹೇಳಿ.
ಲವ್ ಬರ್ಡ್ಸ್ ಅಲ್ವಾ ಅದು?
ಶಿವರಾಜ್ ಕುಮಾರಿಂದ.
ಹಾಂ, ಹ್ಞೂ ಅಣ್ಣ, ಅದೇ. ಓಕೆ ಬ್ರೋ, ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ಲಾಸ್ಟ್ ಕ್ವಶನು, ಇದು ಯಾವ ಸಾಂಗ್ ಅಂತ ಹೇಳಬೇಕು.
ಇದು ಯಾವ ಸಾಂಗ್ ಅಂತ?
ಸಾಂಗಾ? ಕನ್ನಡ ಸಾಂಗ್ ಇದ್ದಾನೆ.
ಎಲ್ಲ ಕನ್ನಡ ಸಾಂಗ್ ನಮ್ದೆಲ್ಲ.
ನಾ ಹೇಳೋಣ.
ಹೇಳು ಬ್ರೋ, ಆಯಿತು.
ಫೋನು ಇಲ್ಲ, ಮೆಸೇಜ್ ಇಲ್ಲ ನಿಂದು.
ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಸರಿ ಬ್ರೋ, ಓಕೆ.